ಇಲ್ಲ, ಮಾರ್ಟಿನಲ್ಲಿ ಆ ಥರ ಉಸಿರು ಕಟ್ಟಿಲ್ಲ, ಚಿಕ್ಕ ಚಿಕ್ಕ ಡೈಲಾಗ್ ಇದೆ.
ಒಂದ್ ಚಿಕ್ಕ ಚಿಕ್ಕದಿದ್ಯಾ? ಒಂದ್ ಚಿಕ್ಕದು ನಂಗೆ ಚಿಕ್ಕದಾಗಿ ಬಿಟ್ಟೆ ಬಿಡಿ ಮತ್ತೆ. ಏನಮ್ಮ ರೆಡಿಯಾ ಕೇಳಕ್ಕೆ? ಸಾಕಾಗ್ತಾ ಇಲ್ಲ. ಸೌಂಡ್ ಇನ್ನೊಂದ್ ಸ್ವಲ್ಪ ಬರ್ಲಿ. ನೆತ್ತಿಗೆ ಆಂಜನೇಯನೇ ಬಂದ್ಬಿಟ್ಟ ನಮ್ಮಲ್ಲಿ. ಎಸ್, ಓಕೆ, ಈಗ ತಾನೇ ಅವ್ರು ಕೇಳಿದ್ರು.
ಓಕೆ, ಇದು ಮಾರ್ಟಿನ್ ಚಿತ್ರದ ಲೈಫಲ್ಲಿ ಸೋತವ್ರ ಜೊತೆ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ, ಗೆದ್ದವರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ. ಸದ್ಯಕ್ಕೆ ನಮಗೆ ಎನಿಮೀಸ್ ಹೆಚ್ಚ. ತುಂಬ ಶ್ರದ್ಧೆ ಭಯಭಕ್ತಿಯಿಂದ ಮಾಡಿದಂಥ ಚಿತ್ರ ಮಾರ್ಟಿನು. ಸಿನಿಮಾ ಕಂಪ್ಲೀಟ್ ಆಗಿದೆ. ಇನ್ನೊಂದು ವಾರದಲ್ಲಿ ರಿಸಿಲ್ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ಇಡೀ ಚಿತ್ರತಂಡ ಪ್ಲ್ಯಾನ್ ಮಾಡಿದ್ದೀವಿ. ನಾನಿಲ್ಲಿ ನಾನಿಲ್ಲಿ ಬರೋದಕ್ಕೆ ಮುಂಚೆ ನಾನು ನಮ್ಮ ಪ್ರೊಡ್ಯೂಸರ್ನ ಕೇಳಿದೆ, ರೀ ಅಂಥ ಪುಣ್ಯಭೂಮಿಗೆ ಹೋಗ್ತಾ ಇದ್ದೀನಿ, ಡೇಟ್ ಹೇಳ್ರಿ ಫಸ್ಟ್, ಅಲ್ಲೇ ಹೇಳ್ತೀನಿ ಅಂತ.
ವಾರೇ ವಾ, ಇದು ಎಕ್ಸಾಕ್ಟ್ ಡೇಟಾ?
ಸೊ ಅಟ್ಲೀಸ್ಟ್ ಯಾವಾಗ ಅನೌನ್ಸ್ಮೆಂಟು ಅಂತ ಅಟ್ಲೀಸ್ಟ್ ಹೇಳ್ತಾ ಇದ್ದೀನಿ ಇಲ್ಲಿ. ಇನ್ನೊಂದು ವಾರದೊಳಗಡೆ ಅನೌನ್ಸ್ ಮಾಡ್ತೀವಿ ಡೇಟ್ನ.
ಅನೋ ಈಗ ಹೇಳಿದ ಅನೌನ್ಸ್ಮೆಂಟ್ ಡೇಟು, ಸಿನಿಮಾ ಡೇಟ್ ಅಲ್ಲ.
ಇಲ್ಲ, ಸುಮ್ಮನೆ ಕಮಿಟ್ ಆಗೋದಕ್ಕಿಂತ.
ಅದು ನಿಜ. ಆಮೇಲೆ ಮೀಡಿಯಲ್ಲಿ ಇವತ್ತು ಏನು ಹೇಳಿದ್ರು ನ್ಯೂಸ್ ಆಗುತ್ತೆ, ಯಾಕೆ ಬೇಕು ಅಂತ. ಬಟ್ ನಿಜವಾಗ್ಲೂ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ, ತಿಂಗಳಲ್ಲಿ, ವರ್ಷಗಳಲ್ಲಿ, ತಿಂಗಳಲ್ಲಿ ಅಂತ ಹೇಳ್ಬೋದಾ ನಾವು? ಬರುತ್ತೆ ಮ- ಮ- ಹೇಳ್ಬೋದಾ? ಇನ್ನು ಕೆಲವೇ ಕೆಲವು ತಿಂಗಳಲ್ಲಿ ಮಾರ್ಟಿನ್ ನಿಮ್ಮೆಲ್ಲರ ಮುಂದೆ ಬರುತ್ತೆ. ಬಟ್ ಸದ್ಯಕ್ಕೆ ನಿಜವಾಗ್ಲೂ ಅದ್ಭುತವಾದ ವೇದಿಕೆ. ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ತುಂಬಾನೇ ಚೆನ್ನಾಗಿ ಮಾಡಿಸಿದೀರಾ. ಇಂಥ ಒಂದು ಅಭೂತಪೂರ್ವವಾದ ಸ್ಟೇಜ್ ವೇದಿಕೆ, ಇಷ್ಟು ಒಳ್ಳೊಳ್ಳೆ ಜನ, ಇಷ್ಟು ಒಳ್ಳೆ ಅದ್ಭುತವಾದ ಗೆಸ್ಟ್ಗಳು. Hats off sir. Actually Janardhan Reddy sir ಜೋರಾಗಿ ಬನ್ನಿ ಚಪ್ಪಾಳೆ. ನಮ್ಮೆಲ್ಲರ ಜನಪ್ರಿಯ ನಾಯಕರು ಅವರು. ಸೊ ಈಗ ಈ ವೇದಿಕೆಯಲ್ಲಿ ನಿಮಗೋಸ್ಕರ ಒಂದು ಡೆಡಿಕೇಶನ್ ಮಾಡಬೇಕು ಅಂತ ಒಂದು ಸಣ್ಣ ಡ್ಯಾನ್ಸ್. ಸೊ ಖಂಡಿತವಾಗ್ಲೂ ನೀವು ನೋಡ್ಕೊಂಡೇ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಬರ್ಲಿ ಮತ್ತೊಂದ್ಸಲಿ ಧ್ರುವ ಸರ್ಜಾಗೆ ಚಪ್ಪಾಳೆ.
Thank you so much ನಾನು ಇಲ್ಲಿ ಕರೆದಿದ್ದಕ್ಕೆ. Thank you so much. Jai Anjaneya.
Jai Anjaneya,
ಏಯ್ ಚೂರು ಕಡಕ್ಕ ಹೇಳ್ರ, ಜಯ ಆಂಜನೇಯ.
Jai Anjaneya. Thank you, thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.